RSS ಅನ್ನು ಕೇವಲ ಸರ್ಕಾರಿ ಅನುದಾನಿತ ಶಾಲಾ ಸಂಸ್ಥೆಗಳಲ್ಲದೆ ರಾಜ್ಯದ ಎಲ್ಲ ಕಡೆಗಳಲ್ಲೂ ನಿಷೇಧಿಸಬೇಕು ಎಂದು ಆಗ್ರಹಿಸಿ ಕಲಬುರಗಿ ಜಿಲ್ಲಾ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ನಗರದಲ್ಲಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಇಲ್ಲಿನ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಮಧ್ಯಾಹ್ನ ಜಮಾಯಿಸಿದ್ದಂಥ ಕಾಂಗ್ರೆಸ್ ಯೂತ್ ಹಾಗೂ ಮಹಿಳಾ ಘಟಕದ ಪದಾಧಿಕಾರಿಗಳು ಟೈರ್ಗೆ ಬೆಂಕಿ ಹಚ್ಚುವುದರ ಮೂಲಕ RSS ವಿರುದ್ಧ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSSನ ಚಟುವಟಿಕೆಯನ್ನು ನಿಷೇಧ ಮಾಡುವಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದಿದ್ದ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಅಶ್ಲೀಲ ಪದ ಬಳಸಿ ಕೊಲೆ ಬೆದರಿಕೆ ಹಾಕಿರುವುದು ಖಂಡಿಸುತ್ತೇವೆ. ಓರ್ವ ಪ್ರಭಾವಿ ಸಚಿವರಿಗೆ ಇಂತಹ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ RSSನ ಕಾರ್ಯಕರ್ತರ ಸಂಸ್ಕೃತಿ ಎಂಥದ್ದು ಎಂದು ತೋರಿಸುತ್ತಿದೆ. ಕೂಡಲೇ ಕರೆ ಮಾಡಿ ನಿಂದಿಸಿರುವ ಆರೋಪಿಯನ್ನು ಬಂಧಿಸಿ ಗಡಿಪಾರು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
2 ದಿನಗಳಿಂದ ಏನು ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಏನು ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ, ಆ ಬೆದರಿಕೆಗೆ ಬಗ್ಗುವಂತ ನಮ್ಮ ಯುವಕರ ಕಣ್ಮಣಿ ಪ್ರಿಯಾಂಕ್ ಖರ್ಗೆ ಅವರು ಸಾಹೇಬರು ಯಾವುದೇ ಬೆದರಿಕೆಗೆ ಅಂಜುವಂತ ವ್ಯಕ್ತಿ ಅವರಲ್ಲ. ಇದು ಒಂದೇ ಬಾರಿ ಅಲ್ಲ, 2-3 ಬಾರಿ ಅವರಿಗೆ ಇಂಥ ಬೆದರಿಕೆ ಕರೆಗಳು ಬಂದವು. ಯಾವುದಕ್ಕೂ ಕೂಡ ಅವ್ರು ಬಗ್ಗಿಲ್ಲ, ತಗ್ಗಂಗಿಲ್ಲ, ತುಗ್ಗಂಗಿಲ್ಲ. ಆದ್ರೆ ಯಾ ನನ್ ಮಗ ಅವನ ಬಲ ಗಂಡಸ್ತಾನ ಅಂತ ಏನಾದ್ರು ಇದ್ರೆ ಅವನು ಎದುರು ಬಂದು ಬೈಬೇಕು. ಅವನೊಬ್ಬನೇ ಅಲ್ಲ, ಹಲವು ಕರೆಗಳು ಬಂದಿವೆ. ಅದು ಬಿಟ್ಟು ತಾವು ಎಲ್ಲ ಹಿಂದೆ ಕೂತು ಕಾಲ್ ಮಾಡ್ತೀರಿ, ಅಲ್ಲೆಲ್ಲ ಬೇರೆ ಬೇರೆ ಜಿಲ್ಲೆಗಳಿಂದ ಬೇರೆ ರಾಜ್ಯಗಳಿಂದ ನಮ್ಮ ನಾಯಕರಂತ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಾಗಿರ್ಬೋದು, ಪ್ರಿಯಾಂಕ್ ಖರ್ಗೆ ಸಾಹೇಬರಾಗಿರ್ಬೋದು, ಅವರ ಅಭಿಮಾನಿ ಕೂಡ ದೇಶಾದ್ಯಂತ ಇದ್ದಾರೆ. ಎಲ್ಲಾ ಜಾತಿ ಜನಾಂಗದವರು ಯಾರು ಬುದ್ಧ, ಬಸವ, ಅಂಬೇಡ್ಕರ್ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿದ್ದಾರೆ, ಅವರು ಪೂರ ದೇಶದಡಿಯಲ್ಲಿ ಇದ್ದಾರೆ. ಈ ಕೂಡಲೇ ಅವರಿಗೆ ಬಂಧಿಸದೇ ಇದ್ದರೆ ಕೇಂದ್ರ ಸರ್ಕಾರ ಅದಕ್ಕೆ ತಕ್ಕ ಪಾಠ ಕಲಿಸುವಂತ ಎಲ್ಲ ನಮ್ಮ ಯುವಕರ ಬಲ್ಲಿ ಮತ್ತೆ ಪ್ರಿಯಾಂಕ್ ಸಾಹೇಬರ ಅಭಿಮಾನಿಗಳಲ್ಲಿ ಎಲ್ಲಾ ರೀತಿ ನಮ್ಮಲ್ಲೂ ಕೂಡ ತಯಾರಿದೆ. ನೀವು ಬಡಗಿ ಬರ್ತೀರಿ, ಬಡಗಿದ್ದೀವಿ, ತಲವಾರ್ ಬಂದ್ರೆ ತಲವಾರ್ ಕಿತ್ತೀವಿ. ನಿಮಗೆ ಶಾಖ.